ನಮಸ್ಕಾರ ಗುರುಗಳೇ. ಗುರುಗಳೇ, ನನ್ನಿಂದ ನಿಮಗೆ ಮತ್ತೊಂದು ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಈಗ ನೋಡಿದ್ರೆ ಧರ್ಮದ ಬಗ್ಗೆ ತುಂಬಾನೇ ಸಂಘರ್ಷಗಳು ನಡೀತಾ ಇದಾವೆ. ಎಲ್ಲಿ ನೋಡೋದು ಧರ್ಮದ ಬಗ್ಗೆ ಅಪಪ್ರಚಾರ ಮಾಡೋದು, ಹಿಂದೂ ಧರ್ಮ ಧರ್ಮನೇ ಅಲ್ಲ ಅನ್ನೋದು, ಸನಾತನ ಧರ್ಮ ಅಂದ್ರೆ ಏನು, ವೈದಿಕ ಧರ್ಮ ಅನ್ನೋದೇನು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಧರ್ಮದವರಿಗೆ ಅದ್ರ ಬಗ್ಗೆ ಅರಿವಿಲ್ಲ, ಬೇರೆಯವರೆಲ್ಲ ಹಿಂದೂ ಧರ್ಮನೇ ಅಲ್ಲ ಅಂತಿದ್ದಾರೆ. ಕಾಲದ ಜ್ಞಾನದ ಬಗ್ಗೆ ನಾವು ಏನೇ ಒಂದು ಮಾತಾಡಿದ್ರು ಕೂಡ ಈ ಸೋಷಿಯಲ್ ಮೀಡಿಯಾ ಮತ್ತೆ ಯಾವ್ದಾದ್ರು ಒಂದು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲಾದ್ರಲ್ಲೂ ತುಂಬಾ ಬಹಳ ಕೆಟ್ಟ ಕೆಟ್ಟವಾಗಿ ಕಮೆಂಟ್ಗಳು ಹಾಕ್ತಿರ್ತಾರೆ.
ಮಾಧ್ಯಮ.
ಇವರು ಮಾಡಕ್ ಕೆಲ್ಸ ಇಲ್ದಿರೋರು ಏನೇನೋ ಮಾತಾಡ್ತಾರೆ, ಕಾಗಕ ಗುಬ್ಬಕ ಕತೆಗಳೆಲ್ಲ ಹೇಳ್ತಾರೆ, ಇದು ಸುಳ್ಳು, ಇದು ಯಾವ್ದು ನಂಬಕ್ ಹೋಗ್ಬೇಡಿ ಅಂತೆಲ್ಲ ಕತೆಗಳು ಹೇಳ್ತಿರ್ತಾರೆ. ಈ ರೀತಿಯಾಗಿ ನಡೀತಿದೆ ಈಗಿನ ಪರಿಸ್ಥಿತಿನಲ್ಲಿ. ಧರ್ಮದ ಬಗ್ಗೆನೇ, ನಮ್ಮ ಸನಾತನ ಧರ್ಮದ ಬಗ್ಗೆನೇ ತುಂಬಾ ಅವಹೇಳನಕಾರಿಯಾಗಿ ಮಾತಾಡ್ತಿರೋದು ಅಲ್ಲದೆ ಕಾಲಜ್ಞಾನ ತುಂಬಾ ದೂಷಣೆ ಮಾಡ್ತಿದ್ದಾರೆ. ಈ ಕಾಲಜ್ಞಾನ ಅನ್ನೋದು ನಮ್ಮ ಧರ್ಮದಿಂದ ಹುಟ್ಟಿದ್ದು, ನಮ್ಮನ್ನ ನೋಡ್ಕೊಂಡು ಅವ್ರು ಬರೆದಿದ್ದು, ಇದು ಸುಳ್ಳು ಅಂತ ಹೇಳೋದು ಅವ್ರ ಸಂಖ್ಯೆನೂ ತುಂಬಾ ಜಾಸ್ತಿ ಆಗಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳೆಲ್ಲ ನಾವು ನೋಡ್ತಿದೀವಿ. ಇದ್ರ ಬಗ್ಗೆ ನಮ್ಮ ಕಾಲಜ್ಞಾನ ಏನ್ ಹೇಳುತ್ತೆ ಗುರುಗಳೇ?
ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ತಮಗಳಿಗೂ ಕೂಡ ನಮಸ್ಕಾರ ಮಾಡ್ತಾ ಇವತ್ತಿನ ಮಾತನ್ನ ನಾವು ಪ್ರಾರಂಭ ಮಾಡಕ್ಕೆ ಇಷ್ಟಪಡ್ತೀರಿ. ನೋಡಿ, ಕಾಲಜ್ಞಾನಿಗಳನ್ನ ದೂಷಣೆ ಮಾಡ್ತಕ್ಕಂಥವ್ರು, ಕಾಲಜ್ಞಾನವನ್ನ ಪ್ರಚಾರ ಮಾಡೋರ್ನ ದೂಷಣೆ ಮಾಡ್ತಕ್ಕಂಥದ್ದು, ಅವ್ರು ಏನಾಗ್ತಾರೆ, ಏನು ಆಗ್ಬೋದು ಅಂತಕ್ಕಂಥದನ್ನ ಕಾಲಜ್ಞಾನದಲ್ಲೇ ಉಲ್ಲೇಖ ಮಾಡಿದ್ರು. ನಮ್ಮನ್ನು ಕೂಡ ದೂಷಣೆ ಮಾಡ್ತಿರ್ತಾರೆ, ನಮಗಳನ್ನು ಕೂಡ ದೂಷಣೆ ಮಾಡ್ತಾರೆ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ, ಕಾಲಜ್ಞಾನಿಗಳಾಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳನ್ನು ಕೂಡ ದೂಷಣೆ ಮಾಡಿದ್ದಾರೆ ಅಂತ, ದೂಷಣೆ ಮಾಡಿದ್ದಾರೆ ಅಂತ ಇದೆ.
ಹೌದು,
ಹಾಗಾಗಿ ನೋಡಿ, ನಾವು ನಮ್ಮನ್ನು ಕೂಡ ಹೇಳಿದ್ರು, ಕಾಲಜ್ಞಾನದಲ್ಲಿ ಏನಾದ್ರು ಬರ್ದಿದ್ಯಾ, ನೀನ್ ಪ್ರಚಾರ ಮಾಡೋದು ನಿನ್ ಬಗ್ಗೆ ಏನಾದ್ರು ಬರ್ದವ್ರ ಅಂತ ಕೇಳ್ತಾರೆ. ನಮ್ ಬಗ್ಗೆ ಬರೆಯೋದಕ್ಕೆ ನಾವೇನು ಕಾಲಜ್ಞಾನಿಗಳಲ್ಲ, ನಾನೇನ್ ದೇವರಲ್ಲ, ಅಥವಾ ನಾನೇನ್ ರಾಕ್ಷಸನಲ್ಲ. ರಾಕ್ಷಸನಾಗಿದ್ರೆ ಮಾಡರ್ನ್ ರಾಕ್ಷಸರು ಸಂಹಾರ ಮಾಡಕ್ ಬರ್ತಾರೆ ಅಂತ ಹೇಳ್ಬಿಡ್ಬೋದು, ನಾನು ರಾಕ್ಷಸನೂ ಅಲ್ಲ. ಹಾಗಾಗಿ ಅವ್ರ ಬಗ್ಗೆ ಏನನ್ನ ಉಲ್ಲೇಖನ ಮಾಡಿದ್ದಾರೆ, ನಿಮ್ ಕನ್ನಡ ಓದಕ್ ಬರುತ್ತಲ್ವಾ?
ಬರುತ್ತೆ.
ಧಾರಾಳವಾಗಿ ಓದಿ ನೀವೇ. ಯಾಕಂತೇಳಿ ಒಂದ್ ನಿಮಿಷ, ಒಂದೊಂದನ್ನು ಕೂಡ ಅದು ಹೊಸ ಮುದ್ರಣ, ಇವರೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ನೀವು ಅನ್ಕೊಬೋದು. ಇವರೇ ಸೃಷ್ಟಿ ಮಾಡ್ಕೊಂಡು ಮಾತಾಡ್ತಿದ್ದಾರೆ, ಮೀಡಿಯಾಗಳ ಮುಂದೆ ಮಾತಾಡ್ತಿದ್ದಾರೆ, ಕ್ಯಾಮ್ರಾ, ಇದು ಸಾಕ್ಷಿಗಳ ಸಮೇತ ಇದೆ. ಇದು 400 ವರ್ಷದ ಹಿಂದೆನೆ ಮಾಡಿರ್ತಕ್ಕಂಥ ತಾಳೆಗರಿ. ಇವತ್ತು ಸಾಕ್ಷಿಗಳ ಸಮೇತ ಮಾತಾಡ್ತೀವಿ ಯಾವಾಗ್ಲೂ ಅಂತ ಹೇಳ್ತಿದ್ರಲ್ಲ, ಇದೆಲ್ಲ ಸಾಕ್ಷಿಗಳಾಗಿದೆ.
ಹೌದು ಗುರು.
ನಾವು ಮಾತಾಡ್ತಿರೋದಲ್ಲ, ಕಾಲಜ್ಞಾನಗಳು ಮಾತಾಡ್ತಿರೋದು, ಕಾಲಜ್ಞಾನ ಮಾತಾಡ್ತಾ ಇರೋದು ಇದು.
ಇಷ್ಟು ಸ್ಪಷ್ಟವಾಗಿದೆ ಅಕ್ಷರಗಳು ಗುರುಗಳೇ.
ತುಂಬಾ ನೀವು ಓದೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಮಾಡಿರೋ ತರ ಇದೆ.
ಪ್ರಿಂಟ್ ಮಾಡಿ, ಟೈಪ್ ಮಾಡಿ ಪ್ರಿಂಟ್ ಮಾಡಿದಷ್ಟು ಸ್ಪಷ್ಟವಾಗಿದೆ ಅಕ್ಷರಗಳು.
ಸುಮಾರು ಒಂದು 300-400 ವರ್ಷದ ಹಳೆಯ ಗ್ರಂಥ ಅದು, ಕಾಲಜ್ಞಾನ ಗ್ರಂಥ. ತಗೊಳ್ಳಿ ಈ ಪುಸ್ತಕ. ಇದು ಕೂಡ ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಬರೆದಿರ್ತಕ್ಕಂಥ ಕಾಲಜ್ಞಾನ. ಇದು ನೋಡಿ, ಈ ಪುಸ್ತಕಕ್ಕೆ ಎಷ್ಟು ವಯಸ್ಸಾಗಿದೆ ಅಂತ ನೀವೇ ನೋಡಿ, ಅದು ಎಷ್ಟರಲ್ಲಿ ಮುದ್ರಣ ಆಗಿದೆ ಅಂತ ನೋಡಿ.
ಇದು ಸ್ವಲ್ಪ ಏನಾದ್ರು ಜೋರಾಗಿ ಮುಟ್ಟಿದ್ರೆ ಮುರಿದೋಗೋ ತರ ಇದೆ ಗುರುಗಳೇ.
ಯಾರನ್ನೂ ಕೂಡ ನಾವು ತೋರ್ಸೋದಿಲ್ಲ. ಈ ಪ್ರಶ್ನೆಗಳಿಗೆ ಉತ್ತರ ಸಾಕ್ಷಿ ಸಮೇತ ಮಾತಾಡ್ಬೇಕಾಗತ್ತಲ್ವಾ, ಇದನ್ನು ತೋರಿಸಿ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ.
ಇದು ವ್ಯಂಗ್ಯ ಮಾಡೋರ್ಗೆ ನೇರವಾಗಿ ಕೊಡ್ತಕ್ಕಂಥ ಉತ್ತರ.
1989 ಗುರುಗಳೇ, ಏಪ್ರಿಲ್ 20ನೇ ತಾರೀಕು 1989ರಲ್ಲಿ ಪ್ರಿಂಟ್ ಆಗಿರೋದು ಪುಸ್ತಕ ಇದು. ಅಂದ್ರೆ ಆಲ್ಮೋಸ್ಟ್ 36 ವರ್ಷ, ನಾನು ಹುಟ್ಟೋದಕ್ಕೂ 2 ತಿಂಗಳು ಮುಂಚೆ ಮುದ್ರಣ ಆಗಿರ್ತಕ್ಕಂಥ ಪುಸ್ತಕ ಇದು. ಇದು ನೀವು ನೋಡ್ಬೋದು, ಝೂಮ್ ಹಾಕಿ ಇಲ್ಲಿ ಕೆಳಗಡೆ ಡೇಟ್ ಇದೆ, 20-4-1989.
ಆ ಪುಸ್ತಕದ ಆ ವಯಸ್ಸು ನೋಡಿದ ಕೂಡಲೇ ಹೇಳ್ಬೋದು ಎಷ್ಟು ವಯಸ್ಸಾಗಿದೆ ಅಂತ.
36 ವರ್ಷ ಆಗಿದೆ ಗುರುಗಳೇ ಈ ಬುಕ್ಗೆ.
ಇದು ಕೂಡ ತಾವುಗಳು ನೋಡ್ಬೋದು. ಇದೆಲ್ಲ ಶ್ರೀ ನಮ್ಮ ಆಶ್ರಮದಲ್ಲಿ ನಂದಾಚಾರ್ಯ ಸ್ವಾಮಿಗಳು ಉಲ್ಲೇಖನ ಮಾಡಿರ್ತಕ್ಕಂಥ ಈ ತಾಳೆಗರಿಗಳಲ್ಲಿ ಇರ್ತಕ್ಕಂಥ ಕಾಲಜ್ಞಾನ ಇದು. ನಂದಾಚಾರ್ಯ ಸ್ವಾಮಿಗಳು ಬರೆದಿರ್ತಕ್ಕಂಥ ಕಾಲಜ್ಞಾನ ಇದು.
ಇದಕ್ಕೂ 36 ವರ್ಷ ಗುರುಗಳೇ, ಪುಸ್ತಕಕ್ಕೆ 36 ವರ್ಷ.
<laughs>
ಅಂದ್ರೆ ಈ ಪುಸ್ತಕ ಮುದ್ರಣ ಆಗಿ 36 ವರ್ಷ ಆಗಿದೆ ಅಂದ್ರೆ ಇದ್ರ ಹಿನ್ನೆಲೆ ಇನ್ನು ಎಷ್ಟು ಸಾವಿರ ವರ್ಷಗಳಿರ್ಬೋದು.
ಆಗಿದೆ ಹಿನ್ನೆಲೆ ಹೌದು ಇದೆ. ಅದಕ್ಕೋಸ್ಕರ ಇನ್ನು ಇದು ಕೂಡ ಎಲ್ಲ ಹೊಸ ಪ್ರಿಂಟ್ ಬರ್ತಾ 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 ಹೊಸ ಮುದ್ರಣ ಆಗಿ ಈ ಮುದ್ರಣ ಇತ್ತೀಚೆಗೆ ಆಗಿರ್ತಕ್ಕಂಥದ್ದು. ಇದೆಲ್ಲ ಹಳೆಯ ಮುದ್ರಣಗಳು, ತಾವುಗಳು ಧಾರಾಳವಾಗಿ ನೋಡ್ಬೋದು. ನೋಡಿ, 1989ರಲ್ಲಿ ಮುದ್ರಣ ಆಗಿರ್ತಕ್ಕಂಥದ್ದು ಈ ಕಾಲಜ್ಞಾನ. ವ್ಯಂಗ್ಯ ಮಾಡೋದಕ್ಕಿಂತ ಮುಂಚೆ ನಾಲಿಗೆಯನ್ನ
ಹೌದು, 1989ರಲ್ಲಿ ಪುಸ್ತಕ ಮುದ್ರಣ ಆಗಿರೋದು.
ಅದ್ರ ಬಗ್ಗೆ ದೂಷಣೆ ಮಾಡಿದವ್ರಿಗೆ ಕಾಲಜ್ಞಾನ ಏನ್ ಹೇಳಿದೆ, 400 ವರ್ಷದ ಹಿಂದೆನೆ ಹೇಳ್ಬಿಟ್ಟಿದ್ದಾರೆ, ಇಂಥವರೆಲ್ಲ ಉಟ್ಕೊಂತಾರೆ, ನಮ್ಮ ಧರ್ಮಗಳನ್ನ ಹೀಯಾಳಿಸ್ತಾರೆ, ಅದು ಯಾವ್ಯಾವ ಕರ್ಮಕ್ಕೆ ಹೋಗ್ತಾರೆ, ಅವ್ರು ಏನೇನ್ ಆಗ್ತಾರೆ ಅಂತ ಇವರೆಲ್ಲ ಮಾಡ್ಬಿಡ್ತಾರೆ, ಇನ್ನೊಬ್ರಿಗೆ ನೋವನ್ನ ಉಂಟು ಮಾಡ್ಬಿಡ್ತಾರೆ. ಇವತ್ತು ಇವ್ರುಗಳೆಲ್ಲ ಹೇಗೆ ಅಂತ ಹೇಳಿದ್ರೆ, ಈ ತಿಪ್ಪೆಯಲ್ಲಿ ಗೊಣ್ಣೆ ಹುಳುಗಳು ಅಂತ ನಾವು ಹೇಳ್ತೀವಿ. ತಿಪ್ಪೆ ಅಂತ ಹೇಳಿದ್ರೆ ನೀವು ನೋಡಿ ಕಸದ ರಾಶಿ, ನಮ್ ಕಡೆ ತಿಪ್ಪೆ ತಿಪ್ಪೆ ಅಂತ ಹೇಳ್ತಾರೆ.
ಕಸ ಕಡ್ಡಿಗಳು ಅದು.
ಅಂದ್ರೆ ಸಗಣಿ ಎಲ್ಲ ತಗೊಂಡು ಹಾಕ್ಬೇಕು. ಸಗಣಿ ಅಂತಕ್ಕಂಥದ್ದು ನಮ್ಮ ಇವತ್ತು ಭೂಮಿ ಮೇಲೆ ಇರ್ತಕ್ಕಂಥದ್ದು ಜೀವಾಮೃತ, ಗಿಡಗಳಿಗೆ ಜೀವ ಕೊಡ್ತಕ್ಕಂಥ ಅಮೃತ. ಅದನ್ನೇ ಗೊಬ್ಬರದಲ್ಲೇ, ಗೊಬ್ಬರನ ಇವತ್ತು ಕಸ ಅಂತ ಈಚೆ ಬಿಸಾಕ್ತಾರೆ, ಅದನ್ನೇ ಅದ್ಗೆಡ್ಸ್ತಕ್ಕಂಥದ್ದು ಇದೆ. ಗೊಬ್ಬರವನ್ನು ಅದ್ಗೆಡ್ಸ್ತಕ್ಕಂಥ ಹುಳ ಇದೆ,
ಹೌದು, ತುಂಬಾ ಹುಳಗಳಿವೆ.
ಅದ್ಗೆಡ್ಸ್ತಕ್ಕಂಥ ಹುಳ ಇದೆ. ಇನ್ನ ಇದನ್ನ ಅದ್ಗೆಡ್ಸ್ತಕ್ಕಂಥ ಹುಳುಗಳಿಲ್ವಾ? ಅದಕ್ಕೆ ನಾವು ಆ ಗೊಬ್ಬರನೇ ತಿಂದು ಅದನ್ನ ಹಾಳು ಮಾಡುತ್ತೆ. ಗೊಬ್ಬರದಲ್ಲಿರ್ತಕ್ಕಂಥ ಅಂಶನೆಲ್ಲ ಇಳಿ ಅದನ್ನ ಗೊಬ್ಬರನೇ ಹಾಳು ಮಾಡುತ್ತೆ. ಈ ರೀತಿ ಜ್ಞಾನಿಗಳನ್ನ, ಕಾಲಜ್ಞಾನಿಗಳನ್ನ ಈ ದೂಷಣೆ ಮಾಡ್ತಕ್ಕಂಥವ್ರು ಇರೋದ್ರಲ್ಲಿ ಏನು ತಪ್ಪಿಲ್ಲ.
ಇವರನ್ನೆಲ್ಲ ನಾವು ಯಾವ ಇದಕ್ಕೆ ಸೇರಿಸ್ತೀರಿ ಅಂತ ಹೇಳಿದ್ರೆ ಗೊಣ್ಣೆ ಹುಳ ಅಂತ ಹೇಳ್ತೀವಿ. ಗೊಣ್ಣೆ ಹುಳುಗಳು ಅದ್ ನೋಡಿ ಯಾವ್ದಕ್ಕೂ ಪ್ರಯೋಜನ ಇಲ್ಲ, ಸುಮ್ನೆ ತಿಂದ್ ತಿಂದ್ ಊದ್ತಾನೆ ಇರುತ್ತೆ. ನಮ್ಮ ಧರ್ಮದಲ್ಲಿ ಹುಟ್ಟಿರೋದೇ ವೇಸ್ಟ್ ಅದು. ಇಂಥವ್ರು ಏನ್ ಮಾಡ್ತಿರ್ತಾರೋ ಅದಕ್ಕೋಸ್ಕರ ಏನ್ ಹೇಳಿದ್ದಾರೆ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು, ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಜನಗಳೆಲ್ಲ ಏನೇನ್ ಮಾಡ್ತಾರೆ, ಕಲಿಯುಗದಲ್ಲಿ ಮಾಡಬಾರ್ದನ್ನ ಮಾಡ್ತಾರೆ, ಧರ್ಮಕ್ಕೆ ತತ್ವಿರುದ್ಧವನ್ನ ಮಾಡ್ತಾರೆ. ಧರ್ಮವನ್ನ ದೂಷಣೆ ಮಾಡಿದವ್ರು ಏನಾಗ್ತಾರೆ, ಕಾಲಜ್ಞಾನವನ್ನ ದೂಷಣೆ ಮಾಡಿದವ್ರು ಏನಾಗ್ತಾರೆ ಅಂತ ಸಂಪೂರ್ಣವಾಗಿ ಮಾಹಿತಿಗಳ ಮುಖಾಂತರ ಬರ್ದಿದ್ದಾರೆ. ಇದೆಲ್ಲ ನಾವುಗಳು ಹುಟ್ಟೇಳ ಅಂತದಲ್ಲ, ನಾವುಗಳು ಹುಟ್ಟು ಹಾಕುವಂಥದ್ದಲ್ಲ, ಅದ್ರಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ನೀವು ಆ ಪ್ಯಾರವನ್ನ ಓದು ನೋಡಿ, ಅದಕ್ಕೆ ನಾವು ಅದನ್ನ ತೆಗೆದಿಟ್ಟಿದ್ದೀವಿ. ಓದ್ಬೋದು, ಧಾರಾಳವಾಗಿ ಓದ್ಬೋದು. ಇದು ಪೇಜ್ ನಂಬರ್ 150. ಇದರಲ್ಲಿ ನೋಡಿ,
ಇದು ಪೇಜ್ ನಂಬರ್ 150. ಕಲಿಯುಗದ 5000 ವರ್ಷಗಳು ಕಳೆದ ನಂತರ ಪ್ರಪಂಚದ ಎಲ್ಲಾ ಕಡೆಯಲ್ಲಿಯೂ ದರ್ಪ ಮಡುಗಟ್ಟುತ್ತದೆ, ಅಧರ್ಮ ತಲೆ ಎತ್ತುತ್ತದೆ. ಭಾರತದಲ್ಲಿ ಹೆಚ್ಚಾಗಿ ಪರದೇಶೀಯ ಧರ್ಮವು ಪಾಲಿಸಲ್ಪಡುತ್ತದೆ.
ಇವತ್ತು ನಾವು ಪಾಲನೆ ಮಾಡ್ತಿದ್ದಾರೆ. ಅಧರ್ಮ ತಲೆ ಎತ್ತಿ ನಿಲ್ತದೆ, ತಲೆ ಎತ್ತಿ ನಿಲ್ಲುತ್ತದೆ.
ಹೌದು,
ಪರದೇಶಿ ಏನು,
ವಿದೇಶಿಯರು ಬಂದು
ವಿದೇಶಿಗಳು, ಪರದೇಶಿ ಎಲ್ಲ ನಮ್ಮನ್ನ ಹಾಳು ಮಾಡಕ್ಕೆ ಉಂಟಾಗ್ತಿದೆ, ನಡೀತಿದೆಯಲ್ಲ.
ಹೌದು. ಅನೇಕರು ತಮ್ಮ ತಮ್ಮ ಸ್ವಧರ್ಮವನ್ನು ಬಿಟ್ಟು ಪರಧರ್ಮವನ್ನು ಆಚರಿಸುತ್ತಾರೆ.
ಇವತ್ತು ನಾವು ಈ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ, ನಮ್ಮ ಧರ್ಮವನ್ನ ಬಿಟ್ಟು ಬೇರೆ ಧರ್ಮನ ಹೊಗಳ್ಕೊಂಡು ನಮ್ಮ ಧರ್ಮನ ತೆಗಳ್ತಾರೆ ಅಂತ
ಹೌದು ಹೌದು ಗುರು.
ಆಗ್ತಿದೆಯಲ್ಲ.
ಸ್ತ್ರೀಯರು ನಗ್ನರಾಗಿ ಕುಣಿಯುತ್ತಾರೆ. ಸದ್ಗತಿ, ಮೋಕ್ಷ, ದೇವತಾ ಸಾಯುಜ್ಯಗಳನ್ನು ಕೊಡುವ ಪಾರಮಾರ್ಥಿಕ ವೈದಿಕ ವಿದ್ಯೆಗಳನ್ನು ಬಹಳ ಅಗ್ಗವಾಗಿ ಕಾಣಲ್ಪಡುತ್ತವೆ. ಇಂತಹ ಪರಮ ಮೋಕ್ಷ ಕಾರಣವಾದ ವಿದ್ಯೆಗಳನ್ನು ಯಾರೂ ಕೇಳುವವರೇ ಇಲ್ಲದಾಗುವರು.
ಇವತ್ತು ಈ ತರ ಕಾಲಜ್ಞಾನವನ್ನ ಪ್ರಚಾರ ಮಾಡ್ತಿದ್ದೀರಿ, ದೇವರುಗಳ ಹೆಸರಲ್ಲಿ ದಾನ ಧರ್ಮಗಳನ್ನ ಮಾಡ್ತಿದ್ದೀರಿ, ಅಥವಾ ಕೆಲವರು ವೈದ್ಯ ಧರ್ಮಗಳನ್ನ ನಾವು ಉಚಿತವಾಗಿ ಹೇಳ್ಕೊಡ್ತಿದ್ದೀರಿ, ಆ ಕ್ಲಾಸ್ ಮಾಡ್ತಿದ್ದೀರಿ ಅಂದ್ರೆ ಯಾರಾದ್ರೂ ನಿಮ್ಗೆ ಏನಾದ್ರೂ ಸಹಕಾರ ಕೊಡ್ತಿದ್ದೀರಾ? ನಶಿಸಿ ಹೋಗ್ತವೆ ಅಂತ ಹೇಳ್ತಿದ್ದಾರೆ. ಇದು ಕೂಡ ಆ ಧರ್ಮಗಳನ್ನ ಮತ್ತೆ ಈ ವೈದ್ಯರುಗಳು ಕೂಡ ನಶಿಸಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಇವತ್ತು ನಡೀತಿದೆಯಲ್ಲ ಅದು, ಅದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, 400 ವರ್ಷದ ಹಿಂದೆನೆ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಮುಂದೆ ಇನ್ನೇ ಏನ್ ಹೇಳಿದ್ದಾರೆ ನೀವು ಓದ್ತಾ ಹೋಗಿ, ಯಾಕಂದ್ರೆ ನಿಮ್ಮ ಪ್ರಶ್ನೆಗೆ ಅದರಲ್ಲೇ ಇದೆ ಉತ್ತರ.
ಕ್ಷಣಿಕ ಸೌಖ್ಯದ ಲೌಕಿಕ ವಿದ್ಯೆಗಳಿಗೆ ಬೆಲೆ ಹೆಚ್ಚಾಗಿ ಈ ಪ್ರಪಂಚವೇ ಸತ್ಯವೆಂದು ನಂಬಿ ಸುಖ ಸೌಖ್ಯಕ್ಕಾಗಿ ದೇಶ ದೇಶಗಳೆಲ್ಲ ತಿರುಗಿ ವೇದಾಂತ ಶೂನ್ಯರಾಗುವರು. ಜಾತಿ ಕುಲ ಗೋತ್ರಗಳೆಲ್ಲ ಒಂದಾಗಿ ಗಂಡು ಹೆಣ್ಣು ಎಂಬ ಎರಡು ಜಾತಿಗಳು ಮಾತ್ರ ಇರುತ್ತವೆ. ಕೆಲವು ರುದ್ರಮಂತ್ರಗಳು ಉಪಯೋಗ ಪಡುವ ಯೋಗಗಳೆಂದು, ವೇದಶಾಸ್ತ್ರಗಳು ಸುಳ್ಳು ಪುರಾಣಗಳೆಂದು, ವರ್ಣಾಶ್ರಮ ಧರ್ಮಗಳು ಕೇವಲ ಕಟ್ಟುಕತೆಗಳೆಂದು, ಭಕ್ತಿ ಜ್ಞಾನ ವೈರಾಗ್ಯಗಳು ತಿಳುವಳಿಕೆ ಇಲ್ಲದ ಹಳ್ಳಿಯ ಸೋಮಾರಿಗಳ ಮತವೆಂದು ತರತರಹದ ಚರ್ಚೆಗಳು ಹುಟ್ಟುತ್ತವೆ.
ನೋಡಿ, ನೀವು ಆವಾಗಲೇ ಹೇಳಿದ್ರಿ, ಈ ರೀತಿ ಆಶ್ರಮಗಳನ್ನ ದೂಷಣೆ ಮಾಡ್ತಾರೆ, ವೇದಗಳನ್ನ ದೂಷಣೆ ಮಾಡ್ತಾರೆ, ಧರ್ಮಗಳನ್ನ ದೂಷಣೆ ಮಾಡ್ತಾರೆ, ಹಿಂದೂ ಧರ್ಮಗಳನ್ನ ದೂಷಣೆ ಮಾಡ್ತಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ರಿ. ಇವತ್ತು ಮಾಡ್ತಿದ್ರು ಉಂಟಲ್ವಾ? ನೀವ್ ಹೇಳಿದ್ರಿ ಈ ರೀತಿ ಪ್ರಶ್ನೆಗಳನ್ನ ದೂಷಣೆ ಮಾಡ್ತಕ್ಕಂಥದ್ದು ಮಾಡ್ತಿದ್ದಾರೆ ಅಂತ ಹೇಳಿದ್ರಿ. ಕಣ್ಣು ಮುಂದೆನೆ ಬರ್ತಾ ಇದೆ. ಅದು 400 ವರ್ಷದ ಹಿಂದೆನೆ ಉಲ್ಲೇಖನ ಆಗಿದೆ, ಈ ರೀತಿ ಅವ್ರು ಉಟ್ಕೊಳ್ತಾರೆ ಅಂತ. ಅದಕ್ಕೋಸ್ಕರ ನಾವು ಹೇಳ್ತಾನೆ ಇರ್ತೀರಿ ಅವರೆಲ್ಲ ಗೊಣ್ಣೆ ಹುಳುಗಳಿದ್ದಾಗೆ ಅಂತ ಹೇಳಿದ್ರಿ. ಮುಂದೆ ಇನ್ನೂ ಏನೇನ್ ಹೇಳಿದ್ದಾರೆ ಅಂತ ನೀವು ಓದ್ ನೋಡ್ಬೋದು.
ಸಕಲ ಲೋಕಗಳ ಪಿತನಾದ ಶ್ರೀ ವಿಶ್ವಕರ್ಮ ಪ್ರಭುವಾದ ನನ್ನನ್ನು ಅರ್ಥ ಮಾಡಿಕೊಳ್ಳುವವರೇ ಇಲ್ಲದಾಗುವರು. ವಿಪರೀತ ಬುದ್ಧಿವಂತರು ಹುಟ್ಟು ಕೋತಿಯ ವನವನ್ನು ಕೆಡಿಸುವಂತೆ ಈ ವಿಪರೀತ ಬುದ್ಧಿವಂತರೆಲ್ಲ ಸೇರಿ ಜನರನ್ನೆಲ್ಲ ಹಾಳು ಮಾಡುತ್ತಾರೆ. ಆದರೆ ಕೆಲವು ಭಾಗವತ್ಪದರು ಮಾತ್ರ ಈ ವಿಪರೀತ ಬುದ್ಧಿವಂತರ ನಡತೆಯನ್ನು ನೋಡಿ ಅವರಿಗೆ ಬುದ್ಧಿ ಹೇಳಲು ಶಕ್ತಿ ಇಲ್ಲದೆ ಭಗವಂತನು ಎಲ್ಲಿ ಅಡಗಿರುವನೋ, ಯಾವ ದಿಕ್ಕಿನಲ್ಲಿರುವನೋ ಎಂದು ಭಗವಂತನಿಗಾಗಿ ಎದುರು ನೋಡುವರು.
ನೋಡಿ, ಅದನ್ನ ನಾವು ಹೇಳಿದ್ರಿ ಯಾವಾಗ್ಲೇ, ಜ್ಞಾನಿಗಳಿಗೆ ಮಾತ್ರ ಮತ್ತೆ ಸಜ್ಜನರು ಇರ್ತಾರೋ ಅವ್ರಿಗೆ ವೀರವಸಂತರ ದರ್ಶನ ಸಿಗುತ್ತೆ ಅಂತ, ಅಂತವ್ರಿಗೆ ಸಿಕ್ಕೇ ಸಿಗುತ್ತೆ. ಅವ್ರು ಏನ್ ಮಾಡ್ತಾರೆ, ವೀರವಸಂತರ ನೋಡ್ಕೊಂಡು ಹೋಗ್ತಾರೆ, ದೇವರುಗಳನ್ನ ಹುಡ್ಕೊಂತ ಹೋಗ್ತಾರೆ ಜ್ಞಾನಿಗಳಾಗಿರ್ತಕ್ಕಂಥವ್ರು.
ಗಂಡ ಹೆಂಡಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗುರು ಶಿಷ್ಯರು, ರಾಜ ಪ್ರಜೆಗಳು, ಅಕ್ಕಪಕ್ಕದವರು ಒಬ್ಬರನ್ನೊಬ್ಬರು ಮೋಸ ಮಾಡಿ ಮರ್ಯಾದೆ ಗೌರವಗಳನ್ನು ಕಳೆದುಕೊಳ್ಳುವರು. ಹಸುಗಳನ್ನು ಬಹಳವಾಗಿ ತಿನ್ನುವರು. ಸಮಯಕ್ಕೆ ಸರಿಯಾಗಿ ಮಳೆ ಬರುವುದಿಲ್ಲ. ಗಗನದಲ್ಲಿ ಕೇವಲ ಬಿಳಿ ಮೋಡಗಳೇ ಹರಿದಾಡುತ್ತವೆ. ಅನೇಕ ರಾಜ್ಯಗಳಲ್ಲಿ ಸಸಿಗಳೆಲ್ಲ ಮುದುರಿ ಬಿಸಿಯಾದ ನೆಲ ಬಿರುಕು ಬೀಳುವುದು.
ನಡೀತಿದೆಯಲ್ಲ, ಅದ್ಭುತವಾಗಿ ಹೇಳಿದಾರಲ್ವಾ.
ಈಗಿನ ಕಾಲಕ್ಕೆ
ತುಂಬಾ ಸಂಭವಿಸುತ್ತೆ.
ಇಲ್ಲಿ ಏನ್ ಹೇಳಿದರೋ ಅದು ಯಥಾರ್ಥವಾಗಿ ಹಾಗೆ ನಡೀತಾ ಇದೆ ಗುರು.
ಹಾಗೆ ನಡೀತದೆ. ಇದು ಈಗಿನ ಬರ್ದಿದ್ದೆಲ್ಲ, ನಿನ್ನೆ ಮೊನ್ನೆ ಬರ್ದಿರ್ತಕ್ಕಂಥ ಕಾಲಜ್ಞಾನ ಅಲ್ಲ ಇದು.
ಹೌದು,
ನಿನ್ನೆ ಮೊನ್ನೆ ಬರ್ದಿರೋ ಕಾಲಜ್ಞಾನ ಅಲ್ಲ ಇದು. ಹಾಗಾಗಿ ಇನ್ನು ಮುಂದೆ ಅದ್ಭುತವಾಗಿರ್ತಕ್ಕಂಥ ಸಂದೇಶಗಳನ್ನ ತಿಳಿಸಿದ್ದಾರೆ ಕಾಲಜ್ಞಾನದಲ್ಲಿ. ಆ ಪ್ಯಾರ ಓದಿ ಮುಗಿಸ್ಬಿಡ್ರಿ, ಸಂಪೂರ್ಣ ಅರ್ಥ ಆಗುತ್ತೆ.
ಈ ಒಂದು ಕೆಲವು ವಿಷಯಗಳು ಗುರುಗಳೇ, ಈ ಹಳೆ ಬುಕ್ ಪ್ರಿಂಟ್ ಆಗಿದೆ 1989ರಲ್ಲಿ, ಅಂದ್ರೆ ಒಂದು 36 ವರ್ಷದಿಂದ ಪ್ರಿಂಟ್ ಆಗಿದೆ. ಅದಕ್ಕೂ ಹಿಂದೆ ಈ ಕೆಲವು ವಿಷಯಗಳು ನಡೆದಿರ್ಲಿಲ್ಲ. ಆ 36 ವರ್ಷ ಅಂದ್ರೆ ಈಗ ಒಂದು ಕೆಲವೊಂದು 10-15 ವರ್ಷಗಳಲ್ಲಿ ಕೆಲವೊಂದು ವಿಚಾರಗಳು ನಡೆದಿದೆ, ಅದು ಕ್ಲಿಯರ್ ಆಗಿ ಇದ್ರಲ್ಲಿ ಇದೆ ಗುರು.
ಇದ್ರಲ್ಲಿದೆ. ಹೌದು, ಹಾಗಾಗಿ ಇನ್ನು
20 ವರ್ಷಗಳಿಂದ ಹಿಂದೆ ಇಲ್ದೇ ಇರ್ತಕ್ಕಂಥ ವಿಚಾರಗಳು ಇವಾಗಿದೆ. ಆ ವಿಷಯಗಳು ಆಲ್ರೆಡಿ ಇಲ್ಲಿ ಮೆನ್ಷನ್ ಆಗಿದೆ, ಪ್ರಿಂಟ್ ಕೊಟ್ಟಿದ್ದಾರೆ.
ಹೌದು, ಯಾಕಂದ್ರೆ ಬೊಗಳೇ ಬಿಡ್ತಾರೆ ಗಡ್ಡಧಾರಿಗಳು, ಆ ದಾರಿಗಳು. ಇದು ಯಾವ ಗಡ್ಡಧಾರಿಗಳೆಲ್ಲ ಬರ್ದಿರೋದು? ಕಾಲಜ್ಞಾನಿಗಳು ಬರ್ದಿರ್ತಕ್ಕಂಥದ್ದು.
ದೇಶ ದೇಶಗಳಲ್ಲಿ ರೋಗ ರುಜಿನಗಳು ತುಂಬಿ ಹೋಗುತ್ತವೆ. ಕಂಡುಹಿಡಿಯಲು ಅಸಾಧ್ಯವಾದಂತಹ ರೋಗಗಳು ಬರುತ್ತವೆ. ನನ್ನನ್ನು ತಿಳಿದಿರುವ ಪಾಪಿಗಳೆಲ್ಲರೂ ಹಸಿ ಕಟ್ಟಿಗೆ ಸುಟ್ಟು ಉಂಡೆಗಟ್ಟುವ ರೀತಿ ಇದ್ದಲಿಯಂತಾಗುವರು.
ಜನರು ಪರಸ್ಪರ ವಿಶ್ವಾಸವನ್ನು ಬಿಟ್ಟು ಕೋರ್ಟು ಕಚೇರಿ ಹತ್ತಿ ಕಚ್ಚಾಡಿ ಸಾಯುವರು. ಜಾತಿ ಜಾತಿಗೂ ವೈಷಮ್ಯಗಳು ಹೆಚ್ಚುತ್ತವೆ. ಪ್ರಪಂಚದ ತುಂಬ ಹಳ್ಳಿಗಳೇ ಇಲ್ಲದಂತಾಗಿ ಪಟ್ಟಣಗಳು ಬೆಳೆಯುತ್ತವೆ. ಕಾಶಿಯಲ್ಲಿ ಘನಮುಖ ಭಕ್ತರು ಹೆಚ್ಚುವರು. ಪಶ್ಚಿಮ ದೇಶದಲ್ಲಿ ಸ್ತ್ರೀಯರೇ ಬಲವುಳ್ಳವರಾಗುವರು. ದಕ್ಷಿಣ ದೇಶದ ಜನರೆಲ್ಲ ತಲೆ ಬಾಲವಿಲ್ಲದ ವ್ಯವಹಾರಗಳಿಗೆ ತಲೆ ಹಾಕಿ ತಲೆ ಕೆಳಕ್ಕಾಗಿ ಚುಚ್ಚು ಮಾತುಗಳಿಂದ ಚುಚ್ಚಿಸಿಕೊಂಡು ಸಾಯುವರು. ಶ್ರೀ ಪ್ರಭವ ಸಂವತ್ಸರದಿಂದ ಶ್ರೀ ವೀರ ವಸಂತರಾಯನಾದ ನನ್ನ ಕೀರ್ತಿಯು ದಿಕ್ಕು ದಿಕ್ಕುಗಳಿಗೆ ಕಸ್ತೂರಿಯಂತೆ ಹರಡುತ್ತದೆ.
ಕಸ್ತೂರಿ ಅಂದ್ರೆ ಏನ್ ಗೊತ್ತಲ್ಲ, ಸುವಾಸನೆ.
ಸುವಾಸನೆ.
ಸುವಾಸನೆ ಎಷ್ಟು ಬೇಗ ಹರಡುತ್ತೆ ಮೊಗ್ಗು ಮೊಗ್ಗು. ಆ ರೀತಿ ವಸಂತರಾಯರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನ ಆ ರೀತಿ ಮೂಲೆ ಮೂಲೆಗೂ ಹರಡುತ್ತೆ ಅಂತ ಹೇಳಿದ್ದಾರೆ.
ತುಂಬಾ ವಿಚಾರಗಳು ಹೇಳ್ಬೇಕು ಅಂದ್ರೆ ಈ ಪುಸ್ತಕ ಪ್ರಿಂಟ್ ಆಗೋದಕ್ ಆದ್ಮೇಲೆ ತುಂಬಾ ವಿಚಾರಗಳು ಹೇಳಿದ್ದಾರೆ.
ಹೌದು.
ಆದ್ರೆ ಒಂದು 15-20 ವರ್ಷದ ಹಿಂದೆ ಈ ವಿಚಾರಗಳು ನಡೆದಿರ್ಲಿಲ್ಲ ಗುರುಗಳೇ. ಈಗ ಅದರಲ್ಲಿ ಆಲ್ರೆಡಿ ನಡೀತಾ ಇದಾವೆ.
ಹೌದು.
ಅದನ್ನ ಸುಮಾರು ವರ್ಷಗಳಿಂದನೇ ಮೊದಲೇ ಬರ್ದಿಟ್ಟಿದ್ದಾರೆ ಈ ವಿಚಾರಗಳು ನಡೆಯುತ್ತೆ ಅಂತ.
ಯಾಕಂತ ಹೇಳಿದ್ರೆ ಕಾಲಜ್ಞಾನವನ್ನ ದೂಷಣೆ ಮಾಡ್ತಕ್ಕಂಥವ್ರು ಇವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಕಲ್ಲಿದ್ಲಂತೆ ಕರ್ಕಲಾಗ್ಬಿಡ್ತಾರಂತೆ. ಇಜ್ಜಲು ಅಂದ್ರೆ ಕರಿ ಕರಿ ತರ ಕಲ್ಲದ್ಲಂತಾರೆ, ಅರಳು ತರ ಚಿಟ್ಲ್ ತರಂತೆ. ಚಿಟ್ಲ ಅಂದ್ರೆ ಪಟ್ ಅಂತ ಹೊಡೆದೋಗ್ತಾರಂತೆ.
ಹೊಡೆಯೋದು
ಅರಳು ಅಂದ್ರೆ ನೀವು ಅರಳು ಅಂದ್ರೆ ಕಲ್ಲು ಅಂತಾರೆ, ಕೆಲವರು ಒಂದೊಂದು ಭಾಷೆ ಹೇಳ್ತಾರೆ, ಚಿಟ್ಟರಳು ಅಂತ ಹೇಳ್ತಾರೆ. ನಮ್ಮ ಹಳ್ಳಿಗಳಿಗೆ ಗೊತ್ತಿರುತ್ತೆ. ಅದನ್ನೇನಾದ್ರೂ ನೀವು ಬಾಣ್ಲಿಲಿ ಹಾಕಿ ಏನಾದ್ರು ಹೋದಾಗ ಚಿಟ್ ಚಿಟ್ ಅಂತ ಚಿಟ್ಲುತ್ತೆ, ಆ ರೀತಿ ಚಿಟ್ಲ್ತಾರಂತೆ. ಆ ಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಇದೆಲ್ಲ ನಡಿಬೇಕು. ಇವರು ದೂಷಣೆನೂ ಮಾಡ್ಬೇಕು. ಯಾಕೆ ಏನ್ ದೂಷಣೆ ಮಾಡ್ಬೇಕು ಅಂತ ಹೇಳ್ತೀರಾ? ದೂಷಣೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಕಾಲಜ್ಞಾನ ಸುಳ್ಳಾಗ್ಬಿಡುತ್ತಲ್ವಾ? ನಾವು ದೂಷಣೆ ಮಾಡೋರ್ನ ಬೇಸರ ಪಟ್ಕೊಂಬಾರ್ದು. ಅವರು ದೂಷಣೆ ಮಾಡಿಲ್ಲ ಅಂದ್ರೆ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಏನಾಗ್ತದೆ?
ಅಂಶಗಳು ಸುಳ್ಳಾಗುತ್ತೆ ಅಂತ.
ಸುಳ್ಳಾಗುತ್ತೆ. ಹಾಗಿದ್ರೆ ಕಾಲಜ್ಞಾನ ಭವಿಷ್ಯ ನೋಡಿರ್ತಕ್ಕಂಥದ್ದು ಸುಳ್ಳಾಗ್ತದೆ. ಇವತ್ತು ನಮಗೆ ಸಾಕ್ಷಿಗಳು ತೋರ್ಸಕ್ಕೆ ಬೇಕಲ್ವಾ? ಅದಕ್ಕೋಸ್ಕರ ಈ ರೀತಿ ದುರ್ಜನರು ಬೇಕು, ಕಾಲಜ್ಞಾನ ದೂಷಣೆ ಮಾಡೋರು ಬೇಕು. ಕಾಲಜ್ಞಾನ ಅವ್ರಿಗೆ ಏನ್ ಶಿಕ್ಷೆ ಕೊಡುತ್ತೆ ಅನ್ನೋದು ನೋಡ್ತಕ್ಕಂಥ ಭಾಗ್ಯನೂ ನಮಗ್ ಬೇಕಲ್ವಾ? ಅದು ಭಾಗ್ಯ ಅಂತ ನಾವು ಅನ್ಕೊಂತೀವಿ. ನಾವಿಷ್ಟೆಲ್ಲ ಅಪಾರವಾಗಿ ನಂಬಿಕೆ ಇಟ್ಟಿರ್ತಕ್ಕಂಥ ಕಾಲಜ್ಞಾನ ಏನು ನಡೀತಿದೋ ಅದು ನಡೆದಾಗ ಏನಾಗುತ್ತೆ ಹೇಳಿ ನಮಗೆ ಖುಷಿ ಆಗ್ತದೆ. ಅದಕ್ಕೋಸ್ಕರ ಕಾಲಜ್ಞಾನ ದೂಷಣೆ ಮಾಡೋರು ಬೇಕು, ಬೇಕೇ ಬೇಕಾಗ್ತಾರೆ. ಇಲ್ಲ ಅಂದ್ರೆ ಕಾಲಜ್ಞಾನ ಸುಳ್ಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರು ಏನ್ ಹೇಳಿದ್ದಾರೆ ವೀರ ವಸಂತರಾಯರ ಕಾಲಜ್ಞಾನದಲ್ಲಿ ಅಂತ ಹೇಳಿದ್ರೆ ನೋಡಿ, ಜ್ಞಾನಿಗಳೆಲ್ಲ ಸೋಮಾರಿಗಳ ತರ ಮಾಡ್ತಾರೆ, ಸೋಮಾರಿಗಳು ಹಾಕ್ಬಿಟ್ಟು ಜೀವನ ಮಾಡೋದಕ್ಕೋಸ್ಕರ ಗಡ್ಡ ಬಿಟ್ಕೊಂಡು ಕೂದಲು ಬಿಟ್ಕೊಂಡು ಜೀವನ ಮಾಡ್ತಾರೆ ಅಂತ ಹೇಳ್ತಾರೆ. ಆ ರೀತಿ ಅವರನ್ನ ವ್ಯಂಗ್ಯ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ನಡೀತಿದೆಯಲ್ಲ, ನೀವು ಆವಾಗಲೇ ಅದೇ ತಾನೇ ಪ್ರಶ್ನೆ ಕೇಳಿದ್ದು, ಅದೆಲ್ಲ ನಡೀತಿದೆ.
ಹೌದು.
ಇನ್ನು ಇವತ್ತಿನ ಸಂಚಿಕೆಯನ್ನ ಮುಗಿಸುವಂತ ಕಾಲ ಬರ್ತಾ ಇದೆ. ಇನ್ನು ಇವ್ರಿಗೆ ಈ ಕಾಲಜ್ಞಾನ ವ್ಯಂಗ್ಯಗಳನ್ನ ಮಾಡ್ತಕ್ಕಂಥವ್ರಿಗೆ ಇನ್ನು ಯಾವ್ಯಾವ ರೀತಿ ವ್ಯಾಧಿಗಳು ಬರ್ತಾರೆ, ಏನೆಲ್ಲ ಕಷ್ಟಗಳು ಅನುಭವಿಸ್ತಾರೆ, ಇದು ಭಯಪಡಿಸೋದಕ್ಕೋಸ್ಕರ ಅಲ್ಲ ನಾವ್ ಹೇಳ್ತಿರೋದು, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ನಿಮಗೆ ತಿಳಿಸ್ತಕ್ಕಂಥದ್ದು. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ, ಮುಂದಿನ ಸಂಚಿಕೆಗಳಲ್ಲಿ ಯಾವ್ಯಾವ ರೀತಿ ಕಾಲಜ್ಞಾನ ದೂಷಣೆ ಮಾಡಿದವ್ರಿಗೆ ಯಾವ್ಯಾವ ರೀತಿ ಕಷ್ಟಗಳು ಬರುತ್ತೆ, ಯಾವ್ಯಾವ ವ್ಯಾಧಿಗಳು ಬರುತ್ತೆ ಅಂತಕ್ಕಂಥದ್ದು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.